ಇವತ್ತು ನಮ್ಮ ನಾಳೆ 28ನೇ ತಾರೀಕು ನಡೀತಕ್ಕಂಥ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಂಘದ ಚುನಾವಣೆಯಲ್ಲಿ ನಾನು ಕೂಡ ಹಿಂದುಳಿದ ಬ ವರ್ಗದಿಂದ ಸ್ಪರ್ಧೆ ಮಾಡಿದ್ದೇನೆ. ನನ್ನ ಹೆಸರು ಸತ್ಯಪ್ಪ ಭರಮಣ್ಣ ನಾಯಕ್ ಅಂತ. ಸನ್ಮಾನ್ಯ ನಮ್ಮ ನಾಯಕರಾಗಿರ್ತಕ್ಕಂಥ ರಮೇಶಣ್ಣ ಕತ್ತಿಯವರು, ಶಾಸಕರಾದ ನಿಖಿಲ್ ಕತ್ತಿಯವರು ಹಾಗೂ ಮಾಜಿ ಸಚಿವರಾದ ಹಿರಿಯ ಮಾರ್ಗದರ್ಶಕರಾದಂಥ ಎ.ಬಿ. ಪಾಟೀಲ್ ಅವರ ಒಂದು ನೇತೃತ್ವದ ಏನೊಂದು ಸ್ವಾಭಿಮಾನಿ ಪೆನಲ್ ಇದೆ, ಅದರ ಮೂಲಕ ನಾವು ಸ್ಪರ್ಧೆ ಮಾಡಿದ್ದೇವೆ. ಈಗ ನಾವು ಎಲ್ಲ ನಮ್ಮ ಪೆನಲ್ನ ಅಭ್ಯರ್ಥಿಗಳಿಗೆ ಸಂಪೂರ್ಣವಾಗಿ ಎಲ್ಲ ಪೂರ್ತಿ 15 ಅಭ್ಯರ್ಥಿಗಳಿಗೂ ಕೂಡ ತಾಲೂಕಿನ ಜನತೆಯಲ್ಲಿ ನಾನು ವಿನಂತಿ ಮಾಡ್ಕೊಳ್ಳೋದಂದರೆ, ನಮ್ಮ ಎಲ್ಲ 15 ಅಭ್ಯರ್ಥಿಗಳು ನನ್ನನ್ನು ಒಳಗೊಂಡಂತೆ ಎಲ್ಲ ನಮ್ಮ ಸ್ವಾಭಿಮಾನಿ ಪ್ಯಾನಲ್ದ 15 ಅಭ್ಯರ್ಥಿಗಳಿಗೆ ಕೂಡ ತಾವು ಅಮೂಲ್ಯವಾದ ತಮ್ಮ ಮತವನ್ನು ಕೊಟ್ಟ ತಮ್ಮ ಸೇವೆಗೆ ನಮ್ಮನ್ನು ಅನುಕೂಲ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದೇನೆ.